ನಮಸ್ಕಾರ ಸ್ನೇಹಿತರೆ. ಇವತ್ತು ನಂದು ಕರ್ನಾಟಕ ಟು ಕಾಶ್ಮೀರ ಯಾತ್ರೆ 11ನೇ ದಿವಸ. 11ನೇ ದಿವಸದಲ್ಲಿ ಸುಮಾರು ಜಾಗಗಳನ್ನ ಮಾಡಿದ್ದೀನಿ ವೀಡಿಯೋಗಳನ್ನ. ಮತ್ತು ಇವತ್ತು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಅಗ್ನೂರು ಅನ್ನೋ ಒಂದು ಗ್ರಾಮದಲ್ಲಿ ಸ್ಟೇ ಆಗಿದ್ದೇನೆ ನಾನು ನೈಟು. ಮತ್ತು ಇವಾಗ ನಾನು ಇಲ್ಲಿ ಇರೋಂಥ ಪರಿಸರನ, ಚೆನ್ನಾಗಿ ಇರೋ ಅಂಥ ಪರಿಸರ ಇದೆ ಇಲ್ಲಿ. ಹಾಗಾಗಿ ಈ ಪರಿಸರನ ಎಲ್ಲ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿರೋ ಅಂಥ ಕೆರೆ, ಇದನ್ನು ನಂಬ್ಕೊಂಡಿರೋ ಅಂಥ ರೈತರುಗಳ್ನ ಎಲ್ಲರದ್ದು ನಿಮಗೆ ತೋರಿಸ್ತೀನಿ. ಮತ್ತು ಇಲ್ಲಿ ಕೆರೆ ನಂಬ್ಕೊಂಡು ಏನೆಲ್ಲ ಕೃಷಿ ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಶಾಲವಾದ ಕೆರೆ ಯಾವ ಥರ ಇದೆ, ನದಿ ಥರ ಇದೆ ಕೆರೆ, ದೊಡ್ಡದಾದಂತಹ ಕೆರೆ ಇದು. ನೋಡಿ, ಕೆರೆ ಪಕ್ಕನೇ ಗುಡ್ಡ ಇದೆ. ಕೆರೆ ನೋಡಿ ಸ್ನೇಹಿತರೆ, ಕೆರೆ ನೀರನ್ನು ನಂಬಿಕೊಂಡು ವ್ಯವಸಾಯ ಮಾಡ್ತೀರಾ ಅಂತ ರೈತರು ಇವರು. ಕೆರೆ ಏರಿ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇರೋದು ನಾನು. ನೋಡಿ ಬನ್ನಿ, ಇಲ್ಲಿಂದ ಕೆಳಗಡೆ ಮೇಲ್ಗಡೆಯಿಂದ ಕ್ಲಿಯರಾಗಿ ಕಾಣಿಸೋದಿಲ್ಲ, ಮತ್ತು ಕೆಳಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಏರಿ ಇಳ್ಕೊಂಡು ಕೆಳಗಡೆ ಬಂದಿದ್ದೀನಿ. ಬರ್ರಿ, ಇಲ್ಲಿರೋ ಅಂಥ ರೈತರನ್ನ ಸ್ವಲ್ಪ ಮಾತಾಡ್ಸೋಣ, ಏನು ಹೇಳ್ತಾರೆ. ಇದು ಈ ಕೆರೆಯಿಂದ ನೀರು ನಂಬ್ಕೊಂಡು ಕೃಷಿ ಮಾಡ್ತಾ ಇರೋರು ಇವರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹನುಮಪ್ಪನವರೇ ನಮಸ್ಕಾರ.
ನಮಸ್ಕಾರ ರೀ.
ಹನುಮಪ್ಪನವರೇ, ನೀವು ಕೃಷಿನ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸುಮಾರು ಈಗ 10-15 ವರ್ಷ ಆತ್ರಿ ಮಾಡಕತ್ತಿ ನಾವು.
ಏನೇನು ಕೃಷಿ ಮಾಡ್ತೀರಾ?
ಭತ್ತ ಮಾಡ್ತೇವೆ ರೀ, ಜೋಳ ಮಾಡ್ತೇವೆ,
ಹಾಂ
ಮತ್ತು ಮೆಕ್ಕೆಜೋಳ ಮಾಡ್ತೇವೆ, 3-4 ಐಟಮ್ ಮಾಡ್ತೇವೆ.
ಹಾಂ. ಇಷ್ಟೆಲ್ಲ ಕೃಷಿ ಮಾಡ್ತೀರಲ್ಲ ನೀವು, ಕೆರೆ ನೀರೇ ನಂಬ್ಕೊಂಡು ಮಾಡ್ತಾಯಿದ್ದೀರಾ ಇಲ್ಲ ಬೋರ್ವೆಲ್ ಏನಾದರೂ ಇದೆಯಾ?
ಕೆರೆ ನೀರೇ ನಂಬ್ಕೊಂಡು ಮಾಡ್ತೇವೆ ರೀ.
ಹೌದ್ರಾ?
ಹಾಂ, ಖಾಲಿ ಆದ್ರೆ ಬೆದ್ಲು ಮಾಡ್ತೇವೆ ಮಳೆಗಾಲಕ್ಕೆ.
ಕೆರೆ ನೀರು ಖಾಲಿ ಆದರೆ ಬದಲು ಮಾಡ್ತೀರಾ ಮಳೆಗಾಲಕ್ಕೆ? ಮತ್ತು ಒಂದು ವರ್ಷ ಕೆರೆ ತುಂಬಿದರೆ ಎಷ್ಟು ವರ್ಷದವರೆಗೂ ಇರುತ್ತೆ?
ಒಂದು ವರ್ಷ ತುಂಬಿದ್ರೆ 5ರಿಂದ 6 ವರ್ಷ ಇರ್ತೈತೆ ರೀ,
5ರಿಂದ 6 ವರ್ಷ. ಮತ್ತು ಅದರೊಳಗಡೆ ತಿರ್ಗಾ ಮಳೆ ಬಂದರೆ ತುಂಬುತ್ತೆ.
ಮತ್ತೆ ತುಂಬ್ತೈತೆ ರೀ.
ಒಟ್ಟಿಗೆ ನೀರಿನ ಕೊರತೆ ಏನಿಲ್ಲ
ನೀರಿಂದ ಏನು ನಮಗೆ ಇವತ್ತಿಗೆ ಅಭ್ಯಂತರ ಏನಿಲ್ಲ ರೀ, ನೀರಿಂದ
ಇವತ್ತಿನವರೆಗೂ. ನಿಮಗೆ ಕೆರೆದೇನು ನೀರಿಂದೇನು ಸಮಸ್ಯೆ ಆಗಿಲ್ಲ.
ಅಭ್ಯಂತರ ಇಲ್ಲ ರೀ. ಮತ್ತು ಈಗ ಹೊಳಿಲಿಂದ ಪೈಪ್ಲೈನ್ ಮಾಡಿದ್ದಾರೆ ರೀ, ಅಲ್ಲಿ ಕೆರೆಗೆ ಸ್ವಲ್ಪ ಕಮ್ಮಿ ಆಗೋದ್ರಾಗ ಹೊಳೆ ನೀರು ನಮಗೆ ನೀರು ಬಿಡ್ತಾರೆ ಕೆರೆಗೆ.
ಹ್ಞೂ. ಹೌದಾ? ಯಾವ ಹೊಳೆಯಿಂದ?
ಇದು ತುಂಗಭದ್ರೆ
ತುಂಗಭದ್ರಾ ಜಲಾಶಯದಿಂದ ನಿಮಗೆ ನೀರು ಬರುತ್ತಾ ಇಲ್ಲಿಗೆ ಕೆರೆಗೆ?
ಕೆರೆ ಬರ್ತದೆ
ಹೌದ್ರಾ? ಮತ್ತು ಇಳುವರಿ ಯಾವ ಥರ ಇದೆ ಇವಾಗ?
ನೋಡಿರಿ. ಫಸ್ಟಿಗೆಲ್ಲ 30ರಿಂದ 40 ಬರೋದು, ಈಗ ಭತ್ತ ರೀ
ಹಾಂ. ಭತ್ತನಾ? ಒಂದು ಎಕರೆಗೆ 30ರಿಂದ 40 ಕ್ವಿಂಟಲ್ ಟನ್, 30-40.
40 ಚೀಲ ಬರೋದು ರೀ,
ಹೌದ್ರಾ?
ಚೀಲ ಬರೋದು ರೀ 75 kg.
ಯಾ.
ಈಗ 25ರಿಂದ 30 ಲಾಸ್ಟ್ ಆಗೈತಿ. ಅಂದ್ರೆ ಕರ್ಲು ಹೆಚ್ಚಿಗೆ ಆಗಿದೆ ರೀ ನಮ್ಮ ಭೂಮಿಯಲ್ಲಿ, ಭತ್ತ ಹೊಡೆದು ಹೊಡೆದು.
ಹೌದ್ರಾ? ಹಾಂ ಹಾಂ.
ಬಟ್ ಇಳುವರಿ ಕಮ್ಮಿ,
ಹೌದ್ರಾ?
25ರಿಂದ 30, ಭಾಳ ಬೆಳೆದ್ರೆ 30 ಚೀಲ.
30 ಚೀಲನಾ?
ಏ ಮಾವ, ಅಲ್ಲೋ ಮಾವ, ನೀ ನಮ್ಮ.
ಇವಾಗ ಹನುಮಪ್ಪನವರೇ, ನೀವು ಕೃಷಿ ಮಾಡ್ತಾಯಿದ್ದೀರಾ, ಮತ್ತು ಇದಕ್ಕೆ ಯಾವ ಥರ ಗೊಬ್ಬರ ನೀವು ಉಪಯೋಗಿಸ್ತೀರಾ?
ಹೌದು ರೀ. ಫಸ್ಟಿಗೆಲ್ಲ ಸಗಣಿ ಗೊಬ್ಬರ ಉಪಯೋಗಿಸ್ತಿದ್ವಿ ರೀ.
ಹಾಂ
ಆಮೇಲೆ ಇಳುವರಿ ಕಮ್ಮಿ, ಸಗಣಿ ಗೊಬ್ಬರಕ್ಕೆ ಇಳುವರಿ ಕಮ್ಮಿ ಬಂತು. ಈಗ ಗೋರ್ಮೆಂಟ್ ಗೊಬ್ಬರ ಉಪಯೋಗಿಸ್ತಾರೆ, DAP, ಯೂರಿಯಾ, ಪೊಟಾಸ್, 20-20, 4 ಐಟಮ್ ಗೊಬ್ಬರ.
ಹಾಂ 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 ಹಾಂ
ಒಂದು ಮಂಗಳಗೋಲ್ಡ್ ಅಂತ ಬರ್ತೈತೆ ರೀ, ಬಾಕಿಟ್ 10 kg.
ಹಾಂ ಹಾಂ.
ಅದನ್ನು ಎರಡನೇ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಕಳೆ ತೆಗೆದ ನಂತರ ಅದನ್ನು ಉಪಯೋಗಿಸ್ತೇವೆ.
ಮತ್ತು ಇದು ಬೆಳೆ ಬಂದಮೇಲೆ ನಿಮಗೆ ಯಾವುದೇ ಇಲ್ಲಿ ಒಂದು ಹಕ್ಕಿ ಪಕ್ಷಿಗಳಾಗಲಿ ಕೀಟನಾಶಕ ಇದರಿಂದ ಏನು ನಿಮಗೆ ತೊಂದರೆ?
ನಾವು ಔಷಧಿ ಎಲ್ಲ ಔಷಧಿ ಅಂಗಡಿಗೆ ಹೋಗಿ ಅದಕ್ಕೆ ಗರಿ ಕಿತ್ಕೊಂಡು ಹೋಗ್ತೇವೆ ರೀ.
ಹ್ಞೂ.
ಮೊಬೈಲ್ನ ತಗೊಂಡು ಹೋಗಿ ಅದಂಥ ಔಷಧನ ಕೊಟ್ಟ ಮೇಲೆ ಔಷಧ ಬಂದು ಹೊಡಿತೀವಿ.
ಮತ್ತು ಬೇರೆ ಈ ಹಕ್ಕಿ ಪಕ್ಷಿಗಳು ಬಂದು ಬೆಳೆ ತಿನ್ನೋದು ಈ ಥರ ಅದಕ್ಕೇನು ಪರಿಹಾರ ನಿಮ್ಮ ಹತ್ರ?
ಅದಕ್ಕೆ ಏನಲ್ಲ ರೀ, ಹಕ್ಕಿ ಪಕ್ಷಿಗೆಲ್ಲ ತಿಂದು ಉಳ್ದದ್ದಲ್ಲ ರೀ ನಮಗೆ ಸಿಗೋದು.
ಹಾಂ
ಈ ಕೀಟನಾಶಕಗಳಿಗೆಲ್ಲ ಔಷಧ ತಂದು ಹೊಡಿತೇವೆ, ಹುಳ ಅಂತ ಇಂಥದಕ್ಕೆ.
ಹಾಂ ಹಾಂ.
ಹಕ್ಕಿ ಪಕ್ಷಿ ಅಂತ ಯಾರು ಕಾಯೋದಿಲ್ಲ, ಅದು ತಿನ್ನೋದು ಎಲ್ಲರಿಗೆ ಅದು ತಿಂದು ಉಳಿದ ಮೇಲೆ ನಮಗೆ ಸಿಗೋದು,
ಹೌದ್ರಾ? ಹಾಗೆ ಮತ್ತು ಎಲ್ಲ ಪಕ್ಷಿಗಳು ಎಲ್ಲ ತಿಂದು ಉಳಿದಿದ್ದೆ ನಿಮ್ಮ.
ತಿಂದ ಮೇಲೆ ರೀ ನಮಗೆ ಸಿಗೋದು. ಯಾವತ್ತು ಹಂಗಾಗಿ ಬಂದೈತಲ್ಲ ಅವನ್ನ ಯಾರು ಕಾಯೋದಿಲ್ಲ.
ಹಾಂ.
ಈ ರೋಗಕ್ಕೆ ಮಾತ್ರ ಎಣ್ಣೆ ಔಷಧ ಇಮಿಡಿಯೇಟಾಗಿ ಕಂಡು ಹಿಡ್ದಾರೆ ರೀ. ಅವನ್ನ ಗೊಬ್ಬರದ ಅಂಗಡಿಗೆ ಹೋಗಿ ಔಷಧಿ ಅಂಗಡಿಗೆ ತಂದು ಆಗ ಒಂದು 4 ದಿನದಾಗೆಲ್ಲ ಹೊಡೆದು ಕ್ಲಿಯರ್ ಮಾಡ್ಕೊಂತಾರೆ.
ಹೌದ್ರಾ? ಎಲ್ಲ ರೋಗದ್ದೇನು ಅಷ್ಟೊಂದು ನಿಮಗೆ ಸಮಸ್ಯೆ ಇಲ್ಲ.
ರೋಗದ್ದೇನು ಸಮಸ್ಯೆ ಇಲ್ಲ ರೀ
ಮತ್ತು ಯಾವ ಥರ ಸಮಸ್ಯೆ ಇದೆ ನಿಮಗೆ?
ನಮಗೇನು ರೀ. ನಾಳೆ ಇದು ಭತ್ತ ಬಂದ ಮೇಲೆ ಮುಂಗಾರಿ ಮಳೆ ಬಂದು ಅಡ್ಡ ಬಿದ್ದು ಸ್ವಲ್ಪ ಬೆಳೆ ಲಾಸ್ ಆಗೋದು.
ಹಾಂ ಹಾಂ ಹ್ಞೂ
ಮಳೆ ಗಾಳಿ ಕಮ್ಮಿ ಇದ್ದಾಗ ಪರವಾಗಿಲ್ಲ ರೀ ರೈತರಿಗೆ.
ಹಾಂ.
ಮತ್ತು ಹೆಚ್ಚಿನ ಮೂಮೆಂಟ್ ಬಂತಂದ್ರೆ ಲಾಸ್ ಆಗತ್ತೆ. ಒಂದು ಎಕರೆಗೆ ಒಂದು 10 8-9 ಚೀಲ ಅಂತೂ ಲಾಸ ರೀ ರೈತ್ರದ್ದು.
ಮಳೆ ಬಂದರೆ ಲಾಸ್ ಆಗುತ್ತೆ. ಬೆಳೆ ಬಂದಿರೋ ಟೈಮಿಗೆ ಮಳೆ ಬಂದರೆ ಲಾಸ್ ಆಗುತ್ತೆ.
ಹಾಂ, ಮಳೆ ಬಂದರೆ ಲಾಸ್ ರೀ. ಅಂದ್ರೆ ಅಡ್ಡ ಬಿದ್ದು ಲಾಸ್ ಆಗಲ್ಲ ರೀ.
ಮಳೆ ಬಂದಿಲ್ಲ ಅಂದರೆ ಲಾಸ್ ಆಗಲ್ಲ. ಹೌದು, ನೀವು ಹಾಕಿ.
ಗಾಳಿ ಧೂಳಿ ಬಂದು ಎಲ್ಲ ಅಡ್ಡ ಬೀಳೋದು.
ಹಾಂ,
ಹಂಗಾಗಿ ಅವ್ರು ರೈತರು ಸ್ವಲ್ಪ ಆ ಟೈಮ್ನಾಗ ಸಮಸ್ಯೆ ಆಗತ್ತೆ ರೈತ್ರಿಗೆ.
ಹೌದ್ರಾ? ಧನ್ಯವಾದಗಳು ಹನುಮಪ್ಪನವರೇ, ನಮಗೆ ಮಾಹಿತಿ ಕೊಟ್ಟಿರೋದಕ್ಕೆ.
ಅದೇ. ಹಾಂ, ನಮಸ್ಕಾರ. ಆಯ್ತು.